ಸ್ನೇಹಿತರೆ, Bharatha Khanda ಚಾನಲ್ಗೆ ಸ್ವಾಗತ. ಚೋಳರ ಗುಡಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಒಂದು ಮನೆಯನ್ನು ಕಟ್ಟಲು ಎಷ್ಟು ದಿನ ಸಮಯ ಬೇಕು? 6 ತಿಂಗಳು, ವರ್ಷ ಅಥವಾ 2 ವರ್ಷ? ಆದರೆ ಒಂದು ದೇಗುಲವನ್ನು ಚೋಳರು ಕೇವಲ ಒಂದು ರಾತ್ರಿಯಲ್ಲಿ ಕಟ್ಟಿ ಮುಗಿಸ್ತಾ ಇದ್ರು. ಅದೇಗೆ ಅಂತೀರಾ? ಬನ್ನಿ, ಇದರ ಹಿಂದಿರುವ ಸ್ಟೋರಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಶಾಲೆಯ ಕಡೆಯಿಂದ ಹೊಸ ವರ್ಷಕ್ಕೆಂದು ಪ್ರವಾಸಕ್ಕೆ ಈ ಚೋಳರು ಕಟ್ಟಿದ ಗುಡಿಯ ಬಳಿಗೆ ಕರೆದುಕೊಂಡು ಹೋಗ್ತಾ ಇದ್ರು. ಅಲ್ಲಿ ಅವರು ಅದೆಷ್ಟೋ ನಿಧಿಗಳನ್ನು ಕೂಡ ಹೂತಿಟ್ಟಿದ್ರು ಅಂತ ಕೂಡ ನಂಬಲಾಗಿದೆ. ಅದನ್ನು ಅಗೆದು ಹೊರತೆಗೆಯಲು ಹಲವಾರು ಜನರು ಮಾಟ ಮಂತ್ರ ಪೂಜೆಗಳನ್ನು ಮಾಡಿ ಆ ಗುಡಿಯನ್ನು ಅಗೆದು ಬಗೆದು ಕೂಡ ನಾಶ ಮಾಡಿದ್ದಾರೆ. ಇದರ ಬಗ್ಗೆ ನಾನು ನಮ್ಮಜ್ಜಿಯ ಬಳಿ ಕಥೆಯನ್ನು ಕೇಳ್ತಾ ಇದ್ದೆ. ಆಗ ಅವರು ಹೇಳಿದ್ದು ಏನಂದರೆ, ಆ ಗುಡಿಯನ್ನು ಚೋಳರು ರಾತ್ರೋರಾತ್ರಿ ಕಟ್ಟಿದ್ದರು ಎಂಬುದನ್ನು. ನಾನು ಕೂಡ ನಿಮ್ಮ ಹಾಗೆ ಯೋಚನೆ ಮಾಡ್ತಾ ಇದ್ದೆ. ಒಂದು ಮನೆಯನ್ನು ಕಟ್ಟಲು ನಾವು 5 ವರ್ಷ ಸಮಯವನ್ನು ತೆಗೆದುಕೊಂಡಿದ್ದೇವೆ. ಅಂಥದ್ರಲ್ಲಿ ಅದೇಗೆ ಅವರು ಒಂದೇ ಒಂದು ರಾತ್ರಿಯಲ್ಲಿ ಒಂದು ದೇವಾಲಯವನ್ನು ಕಟ್ಟುವುದಕ್ಕೆ ಆಗುತ್ತೆ? ಆದರೆ ರಿಯಾಲಿಟಿ ಬೇರೆಯೇ ಆಗಿತ್ತು. ಅದೇನು ಅಂದರೆ, ಚೋಳರು ದೇಗುಲಗಳನ್ನು ಕಟ್ಟಬೇಕಂದ್ರೆ ಸುಮ್ಮನೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡ್ತಾ ಇರಲಿಲ್ಲ. ಅದರ ಹಿಂದೆ ಹಲವು ದಿನಗಳ ಪೂರ್ವ ಸಿದ್ಧತೆ ನಡೀತಾ ಇತ್ತು. ಅಂದರೆ ದೇವಸ್ಥಾನ ಕಟ್ಟಲು ಬೇಕಾದ ಎಲ್ಲ ಕಲ್ಲುಗಳನ್ನು ಮೊದಲೇ ರೆಡಿ ಮಾಡ್ತಾ ಇದ್ರು. ರೆಡಿ ಮಾಡಿದ ಎಲ್ಲ ಕಲ್ಲುಗಳನ್ನು ಈ ಮೊದಲೇ ನಿಗದಿ ಮಾಡಿದ ಸ್ಥಳಕ್ಕೆ ಆನೆಗಳ ಮೂಲಕ ಅಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ರು. ಅಲ್ಲಿ ಹೋದ ನಂತರ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಮಂದಿಯ ಗುಂಪುಗಳು ಅಲ್ಲಿ ಕೆಲಸ ಶುರು ಮಾಡ್ತಾ ಇದ್ರು. ಒಂದು ಗುಂಪು ಮಣ್ಣನ್ನು ಅಗೆದು ಹೊರತೆಗೆಯುವ ಕೆಲಸವನ್ನು ಮಾಡ್ತಾ ಇದ್ದರೆ, ಇನ್ನೊಂದು ಗುಂಪು ಕಲ್ಲುಗಳನ್ನು ನೆಡುವ ಹಾಗೂ ಗುಂಡಿಗಳನ್ನು ಮುಚ್ಚುವ ಕೆಲಸವನ್ನು ಮಾಡ್ತಾ ಇತ್ತು. ಹಾಗೆ ಮತ್ತೊಂದು ಗುಂಪು ಒಂದು ಕಲ್ಲಿಗೊಂದು ಕಲ್ಲನ್ನಿಟ್ಟು ಇಂಟರ್ಲಾಕ್ ಮಾಡುವ ಕೆಲಸವನ್ನು ಮಾಡ್ತಾ ಇತ್ತು. ಹೀಗೆ ಅನೇಕ ಗುಂಪುಗಳ ಸಾಮರ್ಥ್ಯ ಶಕ್ತಿಯಿಂದ ಕೇವಲ ಒಂದೇ ಒಂದು ರಾತ್ರಿಯಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡುತ್ತಿದ್ದರು. ಸ್ನೇಹಿತರೆ, ಚೋಳರು ಅನೇಕ ದೇವಾಲಯಗಳನ್ನು ಕಟ್ಟಿದ್ದು ಅವುಗಳು ಎಲ್ಲ ಪೂರ್ವ ನಿರ್ಧಾರಿತ ಹಾಗೂ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ನಿರ್ಮಿಸಿದ್ದಾರೆ. ಆದ್ದರಿಂದ ಅವುಗಳನ್ನು ಕೇವಲ ಒಂದು ರಾತ್ರಿಯಲ್ಲಿ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಆದರೆ ಈ ಕತೆ ಕೇವಲ ಒಂದು ರಾತ್ರಿಯಲ್ಲಿ ಚೋಳರು ದೇವಾಲಯವನ್ನು ನಿರ್ಮಾಣ ಮಾಡುತ್ತಾರೆ ಅಂತ ಜನರಿಂದ ಜನರಿಗೆ ಜನಪ್ರಿಯವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಅತ್ಯಂತ ಸಂಘಟಿತ ಆಡಳಿತ ಮತ್ತು ಕಟ್ಟಡ ಕೌಶಲ್ಯದ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.